ಅಯ್ಯೋ ಅಪ್ಪ, ಊಟನು ಮಾಡ್ದಾನೆ ಮಂಗುತ್ತದಲ್ಲಪ್ಪ. ಹತ್ತತ್ನಲ್ಲಿ ಒಂದು ಒಬ್ಬೆ ತಿಂತು ಅತ್ತೆ, ಬೇವು ತುಪ್ಪಕ್ಕೆ ಮಾಡಿದದು ಒಬ್ಬೆ ತಿಂತು. ಒಬ್ಬಿಟ್ಟು ತಿಂದಿಲ್ಲ, ಏನೂ ಇಲ್ಲ, ತುಮ್ಮನೆ ಬಂದು ಮನೆ ಕಂದದಲ್ಲ. ಅಪ್ಪ ಅಪ್ಪ ಅಪ್ಪ, ಏಲಪ್ಪ, ಅಪ್ಪ ಅಪ್ಪ, ಏಳು, ಊಟ ಮಾಡು, ಏಲಪ್ಪ ಏಲಪ್ಪ ಅಂತ ಊಟ ಮಾಡ್ಕೋ. ಅಯ್ಯೋ ತಿವ ಭಗವಂತ, ನಮ್ಮ ಅಪ್ಪ ಹಿಂಗೆ ಮಂಗೋದ್ರೆ ನಂಗೆ ಐಕಿಲ್ಲ ಕಣಪ್ಪ. ಹ್ಞೂ ತಿವ. ಏಲಪ್ಪ, ಮ್ಯಾಕ ಅದಕ್ಕಪ್ಪ ಈ ಮನೆ ಕಂಡಿದ್ದಿ ನೀನು? ಎದ್ದಲಪ್ಪ ನೀನು, ಪಟ್ ಪಟ್ ಅಂತ ಊಟ ಮಾಡ್ಕೊ, ತುಮ್ಮನೆ ಮನೆ ಕಂಡು ನಿದ್ದೆ ಮಾಡ್ತಿದ್ದಲ್ಲಪ್ಪ ನೀನು. ಅಯ್ಯೋ ತಿವ, ನಮ್ಮಪ್ಪ ಊಟ ಮಾಡಿಲ್ವಲ್ಲಪ್ಪ, ನಂಗೆ ಸಂಕಟ ಬತ್ತಾಕುತ್ತದೆ. ಒತ್ತದುಂಟು ಊಟ ಮಾಡಿದ್ದು, ಊಟನು ಮಾಡ್ತಾನೆ ಏನು ಮಾಡ್ತಾನೆ ತುಂಬ್ಕೂತದೆ.
ಏನವ? ಅಯ್ಯೋ, ಒಳ್ಳೆ ನಿದ್ದೆನೇ ಬಂದ್ಬಿಡ್ತಲ್ಲವ, ಭಾರಿ ನಿದ್ದೆ ಬಂದ್ಬಿಡಿತು. ಈಗ ತಾನೇ ಸುಮ್ಮನೆ ಮನೆ ಕಳದ ಅನ್ಕೊಂಡು ಮನೆ ಕಣ್ಣ ಏನು ನಿದ್ದೆನೇ ಬಂದ್ಬಿಟ್ಟದೆ. ಓ ಬಿಡೋದಾಗೆ ಒಳ್ಳೆ ನಿದ್ದೆ ಬರ್ತಕನವ. ನಮ್ಮ ಮನೇಲಿ ಏನು ಭಾರಿ ಸೆಕೆ, ಏನು ತಣ್ಣಗಾಯ್ತದಲ್ವ ಇಲ್ಲಿ, ತಣ್ಣಗೆ ಭಾರಿ ಚೆನ್ನಾಗಿ ತಣ್ಣಗಾಯ್ತದೆ ಕಣವ. ಓಹೋ ಹೋ ಹೋ, ನಿದ್ದೆ ಅಂತೂ ಪೈನಾಗ ಬರ್ತದೆ ಪೈನಾಗೆ. ಇನ್ನೊಂದು ಮನೆ ಕಳದಂತಿದೆ, ನೀನೆಲ್ಲ ಕರಿತಾ ಇದ್ರೆ ಕನಸಲ್ಲಿ ಕರೀತಾಳೆ ನನ್ನ ಮಗಳು ಅನ್ನಂಗೆ ಸುಮ್ಮನೆ ಮನೆಗಿನಿ ಕಣವ. ಓ ಮಗಳೇ, ಊಟ ಮಾಡ್ದಪ್ಪ? ಏನಪ್ಪ?
ಅಪ್ಪ, ಅಕ್ಕೆಯ ನಮ್ಗೆ ದುಡ್ಡು ದೊಡ್ಡ ಕತ್ತಾಗಿದ್ದದ್ದು ತಿತಿ ತಿತಿಲಿ ಮಾತಾಡ್ತಾರಲ್ಲ, ತಿತಿಲಿ ಏನೋ ಅಂತಾರೆ ಸುಮ್ಮನಿದಪ್ಪ, ನಾನು ಹೇಳ್ಕೊತೀನಿ. ಈಸಿ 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 ಕಣಪ್ಪ, ಈಸಿ. ಅದು ಆಸ್ಪತ್ರೆಗಳಲ್ಲಿ, ಆಮೇಲೆ ದೊಡ್ಡ ದೊಡ್ಡ ಆಫೀಸ್ಗಳಲ್ಲಿ, ಬ್ಯಾಂಕ್ಗಳಲ್ಲಿ ಎಲ್ಲ ಮಾತಾಡ್ತಾರಲ್ಲ, ಈಸಿ ಈಸಿ ಅದು.
ಯಾವ ಈಸಿ ಮಗಳೇ?
ಅದೇ ತಂಗ ಐತದ ತಂಗೆ.
ಓ ಎ ಸಿಯಾ? ಎ ಸಿ ಕಣವ ಅದು, ಇ ಸಿ ಅಲ್ಲ. ಅಯ್ಯೋ ನನ್ನ ಮಗಳೇ, ಅದು ಎ ಸಿ ಅಲ್ಲ. ಓ, ನಾನು ನಿನ್ನ ಜೊತೆ ಮಾತಾಡ್ಕೊಂಡು ಏನೇನೋ ಮಾತಾಡ್ತಾನಿಲ್ಲ ಮಗಳೇ. ಇ ಸಿ ಅಲ್ಲ ಮಗಳೇ, ಎ ಸಿ.
ಕಣಪ್ಪ, ಅದನ್ನೆಲ್ಲನೂ ಹಾಕಿಸ್ಕೊಂಡಿವಿ ಕಣಪ್ಪ ನಾವು. ದೊಡ್ಡದಲ್ವಾ, ಅದಕ್ಕೆ ಎಲ್ಲಾನು ಹಾಕಿಸ್ಕೊಂಡಿವಿ. ದತ್ತಿ ಮತ್ತುಗಳು ಹಾಕಿಸ್ಕೊಂಡವ್ರಲ್ಲ, ಅದನ್ನೆಲ್ಲನೂ ಹಾಕಿಸ್ಕೊಂಡಿವಿ ಅಪ್ಪ. ಆಮೇಲೆ ನಿಂಗೆ ಗೊತ್ತಿಲ್ಲ, ನಮ್ಮ ಮನೇಲಿ ತಾನ ಮಧು ನಿಂಗೆ ಗೊತ್ತಾಯ್ತದೆ, ನಮ್ಮ ಮನೇಲಿ ಮಳೆ ಹುಯ್ತದೆ, ನಿನ್ ಮನೇಲಿ ಮಳೆ ಹುಯ್ತದೆ ಗೊತ್ತಾ? ತಾನ ಮದಪ್ಪ, ನಮ್ಮ ಮನೇಲಿ ತಾನ ಮಧು ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಮಳೆ ಹುಯ್ತದೆ ಗೊತ್ತಾ? ತುಪ್ಪದ ಮಳೆ ಹುಯ್ತದೆ, ಬಿಸಿನೀರ್ ಮಳೆ, ತಣ್ಣೀರ್ ಮಳೆ, ಯಾವ ಮಳೆ ಹುಯ್ತದೆ ನಮ್ಮ ಮನೇಲಿ. ಯಾವ ಮಳೆ ಹುಯ್ಕೋಬೇಕು ಆ ಮಳೆ ಹುಯ್ಕೋಬೇಕು. ಒತ್ತಿ ಚಂದ ಅಲ್ಲ ಕಣಪ್ಪ ನಮ್ಮ ಮನೇಲಿ ತುಪ್ಪದು. ನಾನು ನಿದ್ದೆ ಕಾಯ್ತಕ್ಕಿಲ್ಲ ಈಗ ಎತ್ತು ದೊಡ್ಡವರು ಗೊತ್ತಾ, ನಾವು ದೊಡ್ಡ ಮಂತ್ರ ಆಗ್ಬಿಟ್ಟಿವಿ ಕಣಪ್ಪ. ನೀನು ಹಂಗೆ ಇಲ್ಲೇ ಉಕ್ಕಬಹುದು, ದಿನಾಲು ಬಿಸಿನೀರು ತಣ್ಣೀರು ಮಳೆ ಹೋಯ್ತದೆ. ತಾನ ಮಕ್ಕೋ, ನಿದ್ದೆ ಮಕ್ಕೋ, ಈಸಿದೆ ಅದಲ್ಲಿ ತಣ್ಣಗೆ ಮಾತ್ಕೊಂಡು ದೇವ ತುಂಬ ಮನೆ ಕಬುದು. ನಿನ್ ಕೆಲ್ಸನೂ ಮದ್ವೆದ, ಏನು ಮದ್ವೆದ, ಎಲ್ಲನೂ ನಾನೇ ಅಡ್ಗೆನೆಲ್ಲನೂ ಮಾಡಿಕ್ಕೊತೀನಿ. ಕುಲ್ಲ ತಂದಾಕ್ಬಿಡ್ತಾನೆ ನಿಂಗೆ. ನೀನು ನಮ್ಮ ಜೊತೆಲೇ ಇದ್ಬೋದು. ನಾವು ಕತ್ತ ಪತ್ಕೊಂಡು ಕೂತಿದಾಗ ನೀನು ಬೋಲಮ್ಮ ಎಲ್ಲ ಬಂದು ನನ್ ಕತ್ತನ ಎತ್ತು ಇಲ್ದಂಗೆ ಮಾಡ್ಬಿಟ್ರಿ ಗೊತ್ತಾ? ಹಂಗ ನೀವು ಯಾವಾಗಲೂ ಅತ್ತೆ ನಂಗೋಸ್ಕರ ಇತ್ತೀರಿ, ನಾನು ನಿಂಗೋಸ್ಕರ ಇತ್ತೀನಿ ಕಣಪ್ಪ. ನೀನು ಇಲ್ಲೇ ಇದ್ದಪ್ಪ, ನಮ್ ಬಿಟ್ಬಿಟ್ಟು ಹೋಗ್ಬೇಡ. ನೀನು ಚೆನ್ನಾಗಿದ್ದಪ್ಪ, ನೀನು ನಮ್ ಜೊತೆ ಇದ್ಬುದಪ್ಪ, ನೀನು ಎಲ್ಗೂ ಹೋಗ್ಬೇಡ ಕಣಪ್ಪ.
ಬಿಡು ಮಗಳೇ, ನನಗೆ ಯಾಕೆ ಹಾಂ ಈ ಬಡ್ಡಿ ಅದ ಯಾಕವ ತಿರ್ಕೆ ಸೋಕಿ, ನೀನು ಸುಖವಾಗಿರವ. ಈಗ್ಲಾರ ನೀನು ಸುಖವಾಗಿರವ, ನನಗೇನು ಬೇಡಾಕತೆ.
ಯಾಕಪ್ಪ ಹಂಗನ್ನೋದು ನೀನು ಚೆನ್ನಾಗಿ ಮಾತಾಡ್ತಿದ್ದಿ ಬುದು ನೀನು. ಏನ್ ನಂತರ ನಾನು ನಿನ್ ಮೊದ್ಲು ತಾನೇ, ನೀನ್ ಯಾಕಂಗಾಗೋದು? ತುಮ್ನಿದು ಇಲ್ಲೇ ಉಕ್ಕಬೋದು ನೀನು, ಉಣ್ಕೊಂಡ್ ತಿನ್ಕೊಂಡು ತುಮ್ನೆ ಇದು. ನಾನು ಅದ್ಗೆ ಮಾತ್ಕೊತೀನಿ, ಕುಲ್ಲ ತಂದಾಕ್ತಾನೆ. ಬಂಗಾರಿ ನೋಡ್ಕೊಂಡು ಇಲ್ಲೇ ಉಕ್ಕಬೋದು ನೀನು. ಅಲ್ಲಿ ಏನು ಸುಮ್ಮನೆ ಕಲ್ತ ಮಾಡ್ತೀನಿ ಕಲ್ತ ಮಾಡ್ತೀನಿ ಅಂತ ಕುಣಿತೀಯ ನೀನು. ಸುಮ್ಮನೆ ಬಾಯಿ ಮುತ್ಕೊಂಡು ಇದ್ಬೋದಪ್ಪ ನೀನು, ಎಲ್ಗೂ ಹೋಗ್ಬೇಡ ನೀನು. ನನ್ನ ಮಾತು ಕೇಳು ಸುಮ್ಮನೆ. ತಿವ ಬದ್ವಂತ, ನೀನು ಇಲ್ಲೇ ಇರ್ತೀನಿ ಅಂತ ಮಾತ್ಕೋದು ನಂಗೆ ಅತ್ತೆಯ.
ಅಯ್ಯೋ ಅಯ್ಯೋ, ಮಗಳಿಗೆ ನನ್ನ ಕಂಡ್ರೆ ಪ್ರಾಣ ಕಣಪ್ಪ, ಪ್ರಾಣ. ನನ್ನ ಮಗಳು ನನ್ನ ಕಂಡ್ರೆ ಪ್ರಾಣ ಬಿಡ್ತಾಳಲ್ಲಪ್ಪ. ಹಾಂ, ನನ್ನ ಮಗಳು ನನ್ನ ಕಂಡ್ರೆ ಜೀವ ಬಿಡ್ತಾಳೆ ಹೋಗತ್ತಾಗೆ. ಯಾಕೆ ಮಗಳೇ ಇಷ್ಟು ಆಸೆ ಮಾಡಿ?
ಏನಪ್ಪ, ನನ್ ಕತ್ತ ಪದವಾಗ ಎಲ್ಲ ನೀನು ಎತ್ತು ಮಾಡಿದಿ, ಬೋಲದ್ದೆ ಎತ್ ಮಾಡದೆ, ನಾದವ ಎತ್ ಮಾಡದೆ, ತಾಳಮ್ಮ ಎತ್ ಮಾಡದೆ, ನಾದನ ಎತ್ ಮಾಡದೆ, ಎಲ್ಲ ತೇಕೊಂಡು ನಂಗೆ ಕತ್ತ ತುಕ ನೋದವ್ದೆ. ನಾನು ಹೌದು ನೋಡ್ಕೋಬೇಕು ತಾನೇ, ನನ್ನ ಕತ್ತ ತುಕ ನೋಡ್ಕೊಂಡವ್ದ. ತುಮ್ನಿದಪ್ಪ, ತೊಗಿ ಬಾ, ಊಟ ಮಾಡು ನಿನ್ ಪತ್ತು ಹತ್ಕೊಂಡಿದ್ ಬೇಡ, ಗ್ಯಾತಿಕ್ಕಾಗ್ಬಿಟ್ಟದೆ. ಬಾ ಪತ್ತು ಊಟ ಮಾಡು.
ಬೇಡ ಕಣ್ ಮಗಳೇ, ಊಟನೂ ಬೇಡ ಏನು ಬೇಡ, ಒಬ್ಬಿಟ್ಟು ತಿಂದ್ಬಿಟ್ನಲ್ಲ, ಯಾಕೋ ಹಾರಗ್ನೇ ಆಗಿಲ್ಲ ಕಣ್ ಮಗಳೇ, ಊಟ ಬೇಡ.
ಅಪ್ಪ ಅಪ್ಪ ಅಪ್ಪ, ನಂಗೆ ಏನೋ ಇದೆ ಗೊತ್ತು, ನೀನು ಯಾಕೆ ಊಟ ಮಾಡಲ್ಲ ಅಂತ ನಂಗೆ ಇದೆ ಗೊತ್ತು ನಂಗೆ. ಹೇಳ್ಬೋದು ನೋದದ ಅಪ್ಪ, ಅಪ್ಪ ಹೇಳ್ಬೋದು ನೋದದ. ನಿಂಗೆ ಐಡಿಯಾ ಗೊತ್ತೋ ಇಲ್ವಂತ ನಿಂಗೆ ಬೇಕಾದ್ರೆ ಗೊತ್ತದು ಹೇಳ್ತೀನಿ. ಹೇಳ್ಬೋದು ನೋದದ, ನಂಗೆ ಏನೋ ಐಡಿಯಾ ಗೊತ್ತು, ನೀನು ಊಟ ಮಾಡಲ್ಲ ಅಂತ ಐಡಿಯಾ ಗೊತ್ತು ನಂಗೆ. ನೋದದ ಹೇಳು, ಹೇಳ್ಬೋದು.
ಏನು ಮಗಳೇ, ಏನು ಐಡಿಯಾ ಮಗಳೇ? ಏನು ಇಲ್ಲ ಕಣವ, ಯಾಕೋ ಆರಗ್ನೇ ಐತೆ ಇಲ್ಲ.
ಏನೋ ಕೊಟ್ಟೆ ನಿಂಗೆ ಆದಾಗ್ನೇ ಆಯ್ತದೆ, ನಂಗೆ ಗೊತ್ತು. ನಂಗೆ ಗೊತ್ತು, ನಂಗೆ ಹೇಳ್ಕೊತದೆ ಬೋಲಮ್ಮ. ಏನೋ ಕೊಟ್ಟರೆ ಆದಾಗ್ನೇ ಆಗೋಯ್ತದೆ ಅಂದ್ಬಿಟ್ಟು ಹೇಳ್ಕೊತದೆ ನಂಗೆ ಗೊತ್ತು.
ಏನು ಬೇಡ ಕಣ್ ಮಗಳೇ, ಏನು ಕೊಟ್ರು ಬೇಡ ಏನು ಬಿಟ್ರು ಬೇಡ, ನಾನು ಮನೆ ಕತ್ತೀನಿ ಕಣ್ ಮಗಳೇ, ತಣ್ಣಗಾಯ್ತದೆ, ಮನೆ ಕಬಿಡ್ತೀನಿ.
ಬಾ ತಾನ ಮಾಡು ಹೋಗು, ಬಿಸ್ನೀರಲ್ಲಿ ಮಳೆ ಹೋಯ್ತದೆ, ಅಲ್ಲಿ ಹೋಗು ತಾನ ಮಾಡು.
ಕಾನೂನು ಬೇಡ ಏನು ಬೇಡ ಕಣವ, ಇನ್ನೊಂದುಗಳಿಗೆ ಇದ್ಬಿಟ್ಟು ಸಂಜೆ ಮೇಲೆ ಹೋಯ್ತೀನಿ.
ನಾನು ಕಲ್ತಕ್ಕಿಲ್ಲ ನಿನ್ನ, ನಾನು ಅಡ್ಗೆ ಮಾಡ್ಕೊಡ್ಬೇಕು ನಿಂಗೆ, ನೀನು ಊಟ ಮಾಡ್ಬೇಕು ಅತ್ತೆ. ಹೋಗಂಗಿಲ್ಲ.
ನನ್ನ ಮಗಳೇ, ಏನೋ ಇಷ್ಟ ಆಸೆ ಮಾಡ್ತೀಯಲ್ಲವ ನೀನು. ಹಾಂ, ಬಡ್ಡಿ ಮಕ್ಕಳು ನನ್ನ ಕೈಯ ಕೈಯ ಅಂತಾರೆ, ಒಂದು ಮುದ್ದೆ ಇಟ್ಟಿಕಕ್ಕೆ ನನ್ನ ಸಹಿಸ್ತಾರೆ, ನನ್ನ ಸಹಿಸ್ತಾ. ಹಾಂ, ನನ್ನ ಮಗಳು ನೋಡಪ್ಪ, ನನ್ನ ಮಗಳು ಇದ್ದಿದ್ದಕ್ಕೂ ನಂಗೆ ಸಾರ್ಥಕ ಹೋಯ್ತು ಬಿಡವ. ಏನಂತಿದೆ, ಈ ಬಡ್ಡಿ ಮಕ್ಳು ಹಿಂಗೆ ಆಡ್ತಾರಲ್ಲ, ಒಂದು 4 ದಿವಸ ಎಲ್ಲಾರ ಕಡ್ದಿದ್ದ ದೇಶ ಅಂತ ಹುಟ್ಟೋಗ್ಬೇಕಲ್ಲ ಅಂತಿದೆ. ಇಲ್ಲಿಗೆ ಬಂದ್ಬಿಡ್ತೀನಿ ಬಿಡವ, ಅವ್ರು ಏನೋ ನನಗೆ ವಾಪಸ್ ತೂಸ್ಲಿ, ನಾನು ಇಲ್ಲಿಗೆ ಬಂದ್ಬಿಡ್ತೀನಿ.
ಅಪ್ಪ ಉಕ್ಕ ನೀನು ಸುಮ್ಮನೆ ಉಕ್ಕ ಬಾರಪ್ಪ, ನೀನು ಇಲ್ಲೇ ಉಕ್ಕಪ್ಪ, ನಾನು ನಿನ್ನ ನೋಡ್ಕೊತೀನಿ ಕಣಪ್ಪ, ನೀನು ಇಲ್ಲೇ ಉಕ್ಕಬುದಪ್ಪ, ನಂಗೆ ನೀನು ಬೇಕು ಕಣಪ್ಪ. ಎತ್ಕ ಹತ್ತಕ್ಕಾಗಿದ್ದಿ ನಾನು ಉಂಟೆ ಮದ್ದದಲ್ಲಿ ಕೂತಿದ್ನಲ್ಲ, ಆಗ ನೀನು ತಾನೇ ನನ್ನ ಕಕ್ಕ ಬಂದಿದ್ದು, ಕಕ್ಕ ಬಂದೆ ತದ್ದು ಕತ್ತಿ. ಆಗ ನಾನು ಉಂಟೆ ಮದ್ದದಲ್ಲಿ ಕೂತಿದ್ದಾಗ ಎತ್ ಕತ್ತ ಬತ್ತಿದೆ ಗೊತ್ತಾ, ನಂಗೆ ಯಾವುದು ಇಲ್ಲ, ನಂಗೆ ಜೀವನೇ ಇಲ್ಲ ಇನ್ನು ಅಂದ್ಬಿಟ್ಟು ಕೂತಿದ್ದೆ ಗೊತ್ತಾ ನಾನು. ಆಗ ನೀನು ಬಂದು ಬೋಲಮ್ಮ ಬಂದು ತದ್ದು ಕತ್ಕೊತ್ತಿ ತದ್ದಲ್ಲಿ ನಾವು ತೀಮಂತಾಗಿ ಮನೆ ಕತ್ಕೊಂಡು ಈ ಮತ್ತಕ್ಕೆ ಬಂದಿವಿ ಅಂದೆ ಕಾದ ನಂಗೆ ನೀನೇ ಕಣಪ್ಪ, ದುಡ್ಡು ಕಾಟು ಅಲ್ಲಿ ಬಿದ್ದಿದ್ಲಿ. ನಂಗೆ ನೀನು ಚೆನ್ನಾಗಿರ್ಬೇಕು, ನಾನು ನಿಂಗೆ ಗೊತ್ತಾದ ಏನು ಮಾಡಕ್ಕೂ ನದಿ ಕಣಪ್ಪ, ನೀನು ಇಲ್ಲೇ ಇಟ್ಕೊಬುದಪ್ಪ ನಮ್ಮ ಜೊತೆ, ನಮಗೆ ಯಾವುದೂ ಇಲ್ಲ ಕಣಪ್ಪ.
ಸುಮ್ಮನಿರು ಮಗಳೇ, ಏ ಏನು ಬೇರೆಯವ್ರಿಗೆ ಮಾಡಿದ್ದಾನೆ? ನನ್ನ ಮಗಳಿಗೆ ತಾನೇ ನಾನು ಮಾಡಿರೋದು. ನೀನೇನು ಬೇರೆಯವ್ರು ಮಾಡಂಗೆ ಮಾಡ್ತಿದ್ದಲ್ಲ ನೀನು? ಏ, ಹಿಂಗಾದ್ರೆ ನಂಗೆ ಬೇಜಾರಾಯ್ತದೆಯಪ್ಪ. ಹಾಗಾದ್ರೆ ನಾನು ನನ್ನ ಮಗ್ಳಿಗೆ ಏನೋ ಮಾಡಿದ್ರೆ ಅದನ್ನ ಹೇಳಾರ? ಬೇರೆಯವ್ರಿಗೆ ಹೇಳಂಗೆ ಹೇಳ್ತಿದ್ದಿಲ್ಲ. ಇವನ್ನೆಲ್ಲ ನೀನು ಬಿಟ್ಟಾಕ್ಬಿಡು ನೀನು. ನಾನು ಯಾವತ್ತೂ ಇದ್ರು ನನ್ನ ಮಕ್ಳಿಗೋಸ್ಕರನೇ, ಸರಿಯವ? ಹಾಂ, ಸರಿಯಾ? ನಾನು ಇವನಿ ಸುಮ್ಮನಿರು, ಎದ್ರಕಬೇಡ ನೀನು. ಇನ್ನೂ ದೊಡ್ಡ ಮನಸ್ಸು ಆಗ್ಬೇಕು ನೀನು, ಇನ್ನೂ ದೊಡ್ಡದಾಗಿ ಬೆಳಿಬೇಕು ನೀನು. ಇದೇನಿದು? ಸುಮ್ಮನಿರು ನೀನು. ಓ, ಇದಕ್ಕೆ ಯಾವತ್ತೂ ಎದ್ರಕೊಳಕ್ ಹೋಗ್ಬೇಡ.
ಕಣಪ್ಪ, ನಾನು ಯಾಕಪ್ಪ ಎದ್ದು ಕಲನೆ? ನಿನ್ನಂತ ಅಪ್ಪ ಅವ್ವ ಎಲ್ಲದು ಇಲ್ವ ನಂಗೆ? ಎಲ್ಲದು ಹೌದೇ, ನಾನು ಯಾವ್ದಕ್ಕೂ ಎದ್ದು ಕಲಕ್ಕಿಲ್ಲ ಕಣಪ್ಪ. ತದಿ ಬಾ, ಊಟ ಮಾಡ್ಕೊ.
ಸರಿ ಕಣವ, ಮಾಡ್ತೀನಿ ಕಣವ. ಯಾಕೋ ಊಟ ಸರಿಯಾಕಿಲ್ಲ.
ಅಪ್ಪ.
ಮಗಳೇ, ಏನವ?
ಅದು ತದಪ್ ಕುದ್ದಿಯ ಅಂತ ಕೇಳ್ತಾವ್ನಿ. ತದಪ ಕುದ್ದಿಯ, ಕುದ್ದೆ ಊಟ ಮಾಡಕ್ಕಾಯ್ತದಲ್ಲ ಅಂತ ಕೇಳ್ತಾವ್ನಿ.
ಇವ್ ಮಗಳೇ, ಯಾರ ಮಗಳು ಇವನ್ನೆಲ್ಲ ಹೇಳ್ಕೊಟ್ರ ನಿನ್ಗೆ? ಬೇಡ ಬೇಡ ಬೇಡ.
ನಂಗೆ ಗೊತ್ತು, ನಂಗೆ ಗೊತ್ತು. ಬೋಲಮ್ಮ ಹೇಳ್ಕೊತದೆ, ನಂಗೆ ಗೊತ್ತು. ಅಪ್ಪನ ಮಾತ ತದಪ್ಕೋದು, ಯಾವ್ದಕ್ಕೂ ತದಪ್ಕೋದು ಬೇಡ. ಗಂಡಂಗ್ ಮಾತ ಬೊಯ್ಯಿ, ಅಪ್ಪನ ಮಾತ ತದಪ್ಕೋದು. ಇನ್ನೆಲ್ಲದಕ್ಕೂ ಬೈಯಿ, ಅಪ್ಪನ ಮಾತ ತದಪ್ಕೋದು ಅಂತ ಹೇಳದೆ. ನಾನು ಅಕ್ಕೆ ಕೊಡ್ತೀನಿ.
ಏ ಹೋಗ್ ಮಗಳೇ, ನಿನ್ನ ಯಾರು ಪೆದ್ರು ಅಂದರು? ಇಂಥದ್ದನ್ನೆಲ್ಲ ಅರ್ಥ ಮಾಡ್ಕೊತೀಯಲ್ಲ.
ಏನಪ್ಪ ನೀನು ಬೇಕಾದ್ದೆ?
ಬೇಡ ಕಣ್ ಮಗಳೇ, ಬೇಡ ಬೇಡ.
ನೀದು ನಂಗೆ ಬೋಲಮ್ಮ ಹೇಳ್ಕೊತದೆ. ಬೇಡ ಬೇಡ ಅಂತಾರೆ ಪತ್ತು. ಆಮೇಲೆ ಕೊಟ್ಟಾಕ್ನ ಕುಕ್ಕತ್ತದೆ. ತುಮ್ನಿದು ನೀನು ಅದು ಬೇಡ ಬೇಡ ಅನ್ನೋದೇ ಕೊಡ್ಬೇಕು, ಕೆಲವರು ಮಾತ್ರ ಕೊಡ್ಬೇಕು ಅಂತ ಹೇಳ್ಕೊತದೆ ಅಂತ ತಿನ್ ತುಮ್ನಿದಪ್ಪ.
ಬೇಡ ಕಣವ, ಬೇಡ ಕಣವ. ಆಮೇಲೆ ನಿನ್ ಗಂಡ ಏನಾರ ಅನ್ಕೊಬಿಟ್ಟರು. ಏನ್ ಮಗಳೇ ಇದು ನೀನು? ಇದೆಲ್ಲಿ ತರಕ್ ಹೋಗಿದೆ ಮಗಳೇ ನೀನು? ಯಾರು ಏನು ಅನ್ಕೊಳಕಿಲ್ವಾ? ನಿನ್ ಗಂಡನ ಕಿವಿಗೆ ಬಿದ್ರಿ ಏನಾದದು? ಉಸಿ ಬೇಜಾರ್ ಮಾಡ್ಕೊಂಡಾರ?
ಅಯ್ಯೋ ತಾತಪ್ಪ, ನೀನು ಯಾಕಪ್ಪ ಹಿಂಗಾದಿ? ಗಂಡನೆ ತಕ್ಕೋತಿದ್ದದು ನಿಂಗೆ. ನಿಂಗೆ ಮಾವಯ್ಯ ಕುತ್ತಿಯಾಗಿರ್ಲಿ ಅಂದ್ಬಿಟ್ಟು ಗಂಡನೆ ತಕ್ಕೋತಿದ್ದದು ಕಣಪ್ಪ. ಸುಮ್ಮನೆ ಕೂದಿಯಪ್ಪ ನೀನು. ತುಮ್ನಿದು ಅಗ್ಗೆ ಮಕ್ಕ ಬಂದ್ಬಿಡ್ತೀನಿ. ಚಿಕನ್ ಕೈಮ ಮಕ್ಕ ಬಂದ್ಬಿಡ್ತೀನಿ. ಚಿಕನ್ ಕೈಮವ ಹ್ಞೂ ಕಳುವಂತೆ.
ಓ, ತಮಾಷೆ ಮಾಡಿ ಚಿಕನ್ ಕೈ ಮನು ಮಾಡಾರವ.
ಕಣ್ಣಪ್ಪ, ಚಿಕನ್ ಕೈಮ ಮಾಡೋದು ಕಲ್ತ್ಕೋತಿದ್ದದು ಬೋಲಮ್ಮ. ಚಿಕನ್ದ ಬಾರಿ ತುಪ್ಪ ತೆಗಿತದೆ. ನಾನು ಅಂದ್ಬಿಟ್ರೆ ಎತ್ತ ಕತ್ತಾಯ್ತದೆ ಅಂದ್ಬಿಟ್ಟು ಚಿಕನ್ ಅದೇ ಕಮ್ಮಿ ಕತ್ತಲ್ವಾ, ಯಾಕೆ ಎತ್ತಾಗ ಮಾಕತ್ತೀವಿ? ಮಾಕೋತನು ನಾನು ಮಾಕೋತೀನಿ, ನೀನು ತಿನ್ನು. ಚಿಕನ್ ಕೈಮವ ತಕ್ಕ ತೆಗಿತದೆ. ನೀನು ಸುಮ್ಮನೆ ಬಾಯಿ ಮುಕ್ಕೊಂಡು ತಿನ್ಕೊಂಡು ತಿನ್ಕೊಂಡು ಕುಕ್ಕೋ ನೀನು. ನಿಂಗೆ ಕತ್ತದ್ದು ಪರವಾಗಿಲ್ಲ. ಮಟನ್ ಕೈಮನೆ ಮಾಡ್ತೀನಿ ಏನಂತಿ?
ಕೊಡು. ಆಮೇಲೆ ಹುಡುಗಿ ಬಿಡಿ ಕಣವ, ಹೋಗ್ಬಿಡಿಕಿಲ್ಲ.
ಹೇಳಕ್ಕಿಲ್ಲ ಕಣ್ಣಪ್ಪ, ನಂಗೆ ಗೊತ್ತು. ಅವ್ವ ನಾನು ತೇಕೊಂಡು ಬೈದ್ಬಿಡ್ತದೆ, ಎಲ್ಲೂ ಬದುಕಿಲ್ಲ.
ಸರಿ ಕಣವ. ಅಲ್ಲ ಕಣವ, ನಿನ್ ಗಂಡ ಏನಾರ ಅನ್ಕೊಳಕಿಲ್ವಾ?
ನಾನು ಬೈದೆ ನಮ್ಮ ಅಪ್ಪಂಗೆ. ತದಪ್ ತದ್ಲೇಬೇಕು. ತದಪ್ಪಂಗೆ ನಮ್ಮ ಅಪ್ಪಂಗೆ ಕುತಿ ಬಾದಿ ಕುತಿ ತಂತೆ ಕೊಟ್ರೆ ತರಿ, ಇಲ್ಲಾಂದ್ರೆ ಮನೆ ಬಿಟ್ಟು ಬಿಟ್ಟು ಹೋಯ್ತೀನಿ ಅಂದ್ರೆ ಅನ್ನೋದು ಬಾಯಿ ಮುಟ್ಕೊಂಡು ತಂದ್ಕೋತ ಗಂಡ.
ಓ ನನ್ನ ಮಗಳೇ, ಅಪ್ರಂಜಿ ಕಣವ, ನನ್ನ ಮಗಳ ಅಪ್ರಂಜಿ. ಅವ್ನ ಕಷ್ಟ ಸುಖನೆಲ್ಲ ಅರ್ಥ ಮಾಡ್ಕೊತಾಳೆ. ಏ ಬಿಡಪ್ಪ, ನಾನು 6 ತಿಂಗಳು 3 ತಿಂಗಳು ಜೀವನ ಮಾಡ್ಕೊಂಡು ಬಂದೇ ಬಿಡ್ತೀನಿ ಇಲ್ಲಿಗೆ.
ಹಂಗೆ ಮಾಡ್ಬಿಡಪ್ಪ. ಮುಂದುವರಿಯುವುದು. ಎಲ್ಲರಿಗೂ ನನ್ನ ಪ್ರೀತಿ ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ ಕಂದಪ್ಪ. ನೋಡ್ರಪ್ಪ, ನಾನು ಅಪ್ಪಂಗೆ ತದಪ್ ಕೊಡ್ತೀನಿ ತೆಂಗ್ಳು ಅನ್ಕೊಂಡ್ಬಿಡ್ತೀನಿ ಕಂದಪ್ಪ. ನಮ್ಮ ಅಪ್ಪಂಗೆ ಬಾದಿ ಆತೆ. ಇವತ್ತು ನಮ್ಮ ಮನೇಲಿ ಚಿಕನ್ ಕೈಮಾ ಮಾಡೋದು ಅನ್ಕೊಂಡು ಉಣ್ಣಿ, ಅದಕ್ಕೆ ಊಟ ಮಾಡ್ದಂಗೆ ಆಗ್ಬಿಡ್ತದಲ್ಲಪ್ಪ. ಅದಕ್ಕೆ ತೂದ್ ಕೊಡ್ತೀನಿ ಕಂದ್ರಪ್ಪ. ಬೇಜಾರ್ ಮಕ್ಕ ಬದಿ ಮಾಲನ್ನ ಬೊಯ್ಬದಿ. ಗಂಡನ ಎಲ್ಲ ತೆಕ್ಕೊಂಡು ಬೈತದೆ ಕಣಮ್ಮ ನಮ್ಮ ಅಪ್ಪನ. ತಂಗುಳು ಬಿದಾಗಿದ್ದಿ, ತಂಗುಳು ಬಿದಾಗಿದ್ದಿ ಅಂತ ನಮ್ಮ ಬೋಲಮ್ಮ ನಂಗೆ ಹೇಳ್ಕೊತದೆ. ಅಪ್ಪಂಗೆ ಒಂದು ಅಡ್ಡ ಕೊಟ್ಬಿಟ್ರೆ ಅವ್ನಿಗೆ ಕುತಿ ಆಗ್ಬಿಡ್ತದೆ ಅಂತ. ನಮ್ಮ ಅಪ್ಪನ ಕುತಿಗೋಸ್ಕರ ಇದ್ದಂತ ನೆಕ್ಕಲ್ಲಿ ಅಂತ ಕೊಟ್ಬಿಟ್ಟವ್ನಿ. ಹಂಗೆ ಮಾಲನ್ ಬೈಬೇಡಿ. ಅಂದೇ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ತಪ್ಪೆ ಮಾಡ್ಕೊಂಡಿಲ್ಲ, ದಯವಿಟ್ಟು ತಪ್ಪೆ ಮಾಡ್ಕೊಳ್ಳಿ. ಅಂದೇ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ. ಹಳ್ಳಿ ಲೈಫ್ ತೂಗು ತಪ್ಪತ್ ಮಾಡಿ ಕಂದಪ್ಪ.